ಇಲ್ಲಿ ನೋಡಿ ಎಷ್ಟು ಗಂಟೆ ಅಂತ. ಇದು ಉಲ್ಟಾ ಕಾಣ್ತದೆ, ನಾನು ಫ್ರಂಟ್ ಕ್ಯಾಮರಾ ಹಾಕಿದ್ದೇನೆ. ಎಲ್ಲಿಂಟ ಗಂಟೆ? ಅಯ್ಯಯ್ಯೋ, ಹಾಂ ನೋಡಿ, ಎರಡು ಗಂಟೆ ಉಲ್ಟಾ ಕಾಣ್ತದೆ. ಎರಡು ಗಂಟೆ ಆಯಿತು ಗೊತ್ತುಂಟ. ಈಗ ಇಲ್ಲಿ ಎರಡು ಗಂಟೆ ಆಗಿದೆ. ನಾನು ವಿಡಿಯೋ ನೋಡ್ತಾ ಇದ್ದೆ, ಆಗ ಎರಡು ಗಂಟೆಗೆ ನಾನು ವಿಡಿಯೋ ಮಾಡಿದ್ದು. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡು ಬನ್ನಿ. ಹಾಯ್, ನಮಸ್ತೆ ಬಂಧುಗಳೇ. ನಾನಿವತ್ತು ಸ್ವಲ್ಪ ಕನ್ನಡದಲ್ಲೇ ಮಾತಾಡಿದ ಮಾತಾಡಬೇಕು ಅಂತ ಇದ್ದೇನೆ. ಎಂತ ಗೊತ್ತುಂಟ ನಿಮಗೆ, ನನ್ನದು ತಮ್ಮನೇಲಿ ನೋಡಿದ್ದೀರಲ್ಲ ಏನೆಲ್ಲ ಹಾಕಿದ್ದೇನೆ. ಸುದೀಪ್ ಸರ್ ಇದ್ದಾರೆ, ಆಮೇಲೆ ಅಶ್ವಿನಿ ಗೌಡ, ಮತ್ತು ಇನ್ನೊಬ್ಬರವರ ಎಂತ ಅವರಿದ್ದಾರಲ್ಲ, ಜಾನ್ವಿಯ ಯಾರು, ಅವರ ಬಗ್ಗೆ ನಾನು ಮಾತನಾಡಬೇಕು. ಅವರು ತುಂಬ ಬಿಗ್ ಬಾಸಲ್ಲಿ ತುಂಬ ಮಾತನಾಡಬೇಕು, ಅವರಿಗೆ ಎಲ್ಲ ಬರ್ತದೆ ಅಂತ, ಕನ್ನಡ ಬರ್ತದೆ ಅಂತ ತುಂಬ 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 ಮಾತಾಡ್ತಾರೆ ಅಲ್ಲಿ ದೊಡ್ಡ ಜನರಾಗಿ. ಅವರದ್ದೆಂತ ಬಿಗ್ ಬಾಸ್ ಅವರದೆಯಾ ಅಲ್ಲಿ? ಇವರ ಮನೆಯಲ್ಲಿ ಏನು ಕೆಲಸ ಇಲ್ಲ ಅಂತ ಅಲ್ಲಿ ಕರೆದಿದ್ದ ಅವರಿಗೆ. ಎಂತ ಮಾತನಾಡ್ತಾರೆ ಅವರಲ್ಲಿ ಕೂತ್ಕೊಂಡು. ನಮ್ಮದು ಮಂಗಳೂರಿದ್ದು ಹುಡುಗಿ ರಚಿತಾ ಅವರು ಬಂದಿದ್ದಾರಲ್ಲ, ಅವರಿಗೆ ಎಂತ ಹೆದರಿಸಿದ್ದು ಇವರು, ಗೆಜ್ಜೆ ಎಲ್ಲ ಶಬ್ದ ಮಾಡಿ. ಇವರಿಗೆ ಎಂತ ದೆವ್ವ ಏನಾದರೂ ಬರ್ತದಾ? ಮತ್ತೆಂಥದ್ದು ಅವರು ಮಾತನ್ನು ಹಾಗೆಲ್ಲ ಮಾಡುದು ಅವರಿಗೆ? ಇವರು ಮತ್ತೊಂದೆಂಥದ್ದು ಆಗಾಗ ಗಲಾಟೆ ಮಾಡ್ತಾರೆ. ನಿಮಗೆ ಎಂತ ಮಂಡೆ ಸಮ ಇಲ್ಲವಾ? ನೀವು ಯಾಕೆ ಎಲ್ಲರ ಹತ್ರನೂ ಗಲಾಟೆ ಮಾಡ್ತೀರಾ? ಗಲಾಟೆ ಮಾಡಿದರೆ ನಿಮಗೆ ಎಂತ ಸಿಗ್ತದೆ ಅಲ್ಲಿ? ಸುಮ್ಮನೆ ಹೇಗೆ ಗಲಾಟೆ ಮಾಡ್ತೀರಾ ನೀವು? ಅದು ಬೇರೆ ನಮ್ಮ ಮಂಗಳೂರಿದ್ದು, ಮಂಗಳೂರು ನೀನು ಎಲ್ಲಿಂದ ಬಂದಿದ್ದೀಯ ನಿನಗೆ ಗೊತ್ತುಂಟಾ? ಅವರು ಎಲ್ಲಿಂದ ಬಂದಿದ್ದಾರೆ ಅಂತ ನಿಮಗೂ ಗೊತ್ತುಂಟು ತಾನೇ? ಹಾಂ, ನಮ್ಮ ಮಂಗಳೂರೇನು ಸಾಧಾರಣ ತಿಳ್ಕೊಬೇಡಿ, ನಾವು ಕೂಡ ನಿಮ್ಮ ಥರ, ನಾವು ಕೂಡ ಕರ್ನಾಟಕದಲ್ಲೇ ಇರುವುದು ಅವರು, ಗೊತ್ತುಂಟಾ? ಕರ್ನಾಟಕ ಎಲ್ಲಿದೆ ಅಂತ ಎಷ್ಟು ಇದಿದೆ ಗೊತ್ತುಂಟಾ ನಿಮಗೆ? ಎಲ್ಲಿಂದ ಬಂದಿದ್ದೆ ಅಂತ ಎಲ್ಲಿ ಅಷ್ಟು ಚೀಪ್ ಎಂತ ಮಾಡ್ತೀರಾ ನೀವು? ಮಂಗಳೂರಿಗೆ ಬನ್ನಿ ನೀವು, ಆವಾಗ ಮಂಗಳೂರು ಎಲ್ಲಿಂದ ಬಂದಿದ್ದೆ ಅಂತ ತೋರಿಸ್ತೇವೆ ತೋರಿಸ್ತೇವೆ ನಮ್ಮ ಮಂಗಳೂರಿನವರೆಲ್ಲ, ಗೊತ್ತುಂಟಾ? ಅಷ್ಟು ನೀವು ನಮ್ಮನ್ನು ಚಲ್ ಮಾಡೋಕ್ಕೆ ಬರಬೇಡಿ, ಗೊತ್ತುಂಟಲ್ಲ? ಹಾಂ, ನಮಗೂ ಕೂಡ ಗೊತ್ತುಂಟು ನೀವೆಂತ ಅಷ್ಟು ನಮಗೆ ಮಂಗಳೂರಿನವರನ್ನು ಇದು ಮಾಡೋದು. ಮಂಗಳೂರು ಅಷ್ಟು ಚೀಪು ಮಾಡಬೇಡಿ, ಗೊತ್ತುಂಟಲ್ಲ? ನಮಗೆ ನಿಮ್ಮ ಥರ ಕನ್ನಡ ಬರಲ್ಲ ಅಂತ ನೀವು ಇದು ಮಾಡಬೇಡಿ. ನಮ್ಮದು ಮಂಗಳೂರು ಕನ್ನಡ ನಮಗೆ ಗೊತ್ತುಂಟು, ಗೊತ್ತುಂಟಲ್ಲ. ನಮ್ಮ ಮಂಗಳೂರು ಕನ್ನಡದಲ್ಲಿ ನಾವು ಮಾತನಾಡ್ತೇವೆ. ಬನ್ನಿ ನೀವು ಕೂಡ, ನಿಮಗೆ ಆಗ್ತದ ನಮ್ಮ ಥರ? ನಿಮಗೆ ನಿಮಗೆ ನಿಮ್ಮದು ಕನ್ನಡ ಮಾತ್ರ ಗೊತ್ತುಂಟಾ? ನಮ್ಮದು ಮಂಗಳೂರದ್ದು ಕನ್ನಡ ನಾವು ಮಾತನಾಡ್ತೇವೆ. ನಾನೇನಾದರೂ ಅಲ್ಲಿ ನಿಮ್ಮ ಬಿಗ್ ಬಾಸಲ್ಲಿ ನಾನೇನಾದರೂ ಇದ್ದಿದ್ದರೆ ಅಲ್ಲಿ ಗೆಜ್ಜೆದ್ದು ತಾನೇ ನೀವು ಸೌಂಡು ಮಾಡಿದ್ದು. ನಿಮಗೆ ಬೇರೆಯೇ ಸೌಂಡು ಮಾಡ್ತಾಯಿದ್ದೆ ನಾನಲ್ಲಿ. ನೀವು ಎದರಿ ಎಲ್ಲ ಕೆಳಗೆ ಹಾಕಿ ಓಡಬೇಕಿತ್ತು, ನಿಮ್ಮದು ಉದುರ್ತಾ ಇತ್ತು ನಿಮ್ಮದೆಲ್ಲ. ಹಾಂ, ಏನು ಅಷ್ಟು ನಿಮಗೆ ಮಂಗಳೂರು ಅಂದರೆ ಅಷ್ಟು ಇದು? ಆ ನಿಮಗೆ ಗೊತ್ತುಂಟಾ ಸುದೀಪ್ ಅವರು ಯಾವುದು ರಕ್ತ ಗೊತ್ತುಂಟಾ? ಅವರು ಮಂಗಳೂರಿದ್ದು, ಅವರ ಅಮ್ಮ. ಅಷ್ಟು ಇದು ಮಾಡಬೇಡಿ ಮಂಗಳೂರಿಗೆ, ಗೊತ್ತುಂಟಲ್ಲ. ನಾವೇನಾದರೂ ಮಂಗಳೂರಿನವರೇನಾದರೂ ನಿಮ್ಮ ನಿಮಗೆ ತಿರುಗಿ ಬಿದ್ದರೆ ಉಂಟಲ್ಲ, ನೀವು ಬಿಗ್ ಬಾಸಲ್ಲಿ ಇರು ಇರುವುದಲ್ಲ, ಕರ್ನಾಟಕದಲ್ಲೇ ಇರಬಾರ್ದು, ಹಾಗೆ ಮಾಡ್ತೀವಿ ನಾವು ನೋಡಿ. ನಿಮಗೆ ನಮ್ಮ ಮಂಗಳೂರಿನ ಬಗ್ಗೆ ಗೊತ್ತಿಲ್ಲ ಅಂತ ಗೊತ್ತುಂಟು ನಿಮಗೆ. ಅಷ್ಟು ಚೀಪ್ ಮಾಡಬೇಡಿ, ಗೊತ್ತುಂಟಲ್ಲ. ಅವಳು ನಿಮಗಿಂತ ಚಿಕ್ಕದು ಹುಡುಗಿ ಅದು. ಯಾಕ್ರೀ ಅಷ್ಟು ಗಲಾಟೆ ಮಾಡ್ತೀರಾ? ನಿಮಗೆ ಅಷ್ಟು ವಯಸ್ಸಾಗಿದೆ, ಯಾಕೆ ಗಲಾಟೆ ಮಾಡ್ತೀರಾ ಅಲ್ಲಿ ಕೂತ್ಕೊಂಡು? ಹಾಂ, ನಿಮಗೆ ಬೇರೆ ಏನು ಕೆಲಸ ಇಲ್ಲವಾ? ಹೋಗಿ ಏನಾದರೂ ಮಾಡಿ ಹೋಗಿ, ನಿಮ್ಗೆ ಬೇರೆ ಕೆಲಸ ಇಲ್ವ ಅಲ್ಲಿ? ನಾನು ಬಿಗ್ ಬಾಸಲ್ಲಿ ಇದ್ದಿದ್ದರೆ, ರಕ್ಷಿತನ ಜೊತೆ ನಾನು ಕೂಡ ಇದ್ದಿದ್ದರೆ ಸತ್ಯ ನಿಮಗಿಬ್ಬರಿಗೆ ನಾವಿಬ್ಬರು ಸರಿ ಮಾಡ್ತಾಯಿದ್ವಿ ನಿಮಗೆ. ಹಾಂ, ಅವರಲ್ಲಿ ಒಬ್ಬರಿದ್ದಾರಲ್ಲ, ಚೆನ್ನಾಗಿ ಆಟ ಆಡ್ತೀರಂತ ನೀವು ತಿಳ್ಕೊಂಡಿದ್ದೀರಾ. ನಮಗೆ ನೀವು ಒಂದು ದಿನ ಮಂಗಳೂರಿಗೆ ಬನ್ನಿ ಆಯಿತಾ? ಹಾಂ, ನಿಮಗೆ ಎಷ್ಟು ಕೊಬ್ಬು ಬೇಡ ನಿಮಗೆ ಅಲ್ಲಿ ಕೂತ್ಕೊಂಡು ನಮ್ಮ ಮಂಗಳೂರು ಎಲ್ಲಿಂದ ಬಂದಿದ್ದೀಯಾ ಅಂತ ಎಲ್ಲಿ ಕೇಳ್ತೀರಾ? ಎಷ್ಟು ನಿಮಗೆ ಕೊಬ್ಬು ಬೇಡ? ಹಾಂ, ನೀವು ತರಕಾರಿ ತಿಂದು ಚಿಕನ್ ತಿಂದು ಕೊಬ್ಬು ನಿಮಗೆ ಇದ್ದರೆ, ನಾವು ಮೀನು ಕೋಳಿ ಮೀನು ಕೋಳಿ ತಿಂದು ಕೊಬ್ಬೇ ಇದೆ ನಮಗೆ. ಬನ್ನಿ ಮಂಗಳೂರಿಗೆ, ನಿಮಗೂ ಕೊಬ್ಬು ಜಾಸ್ತಿ ತಿಂದು ಕೊಡ್ತೇವೆ, ತಗೊಂಡೋಗಿ ಕೊಬ್ಬು ನಿಮಗೂ ಬರ್ತದೆ. ಹಾಂ, ಅಷ್ಟು ನೀವು ನಮಗೆ ಮಂಗ ಮಾಡೋದು ಬೇಡ, ಗೊತ್ತುಂಟಲ್ಲ ನಿಮಗೆ. ನೀವು ಬಂದಿದ್ದೀರಾ ಬಿಗ್ ಬಾಸಿಗೆ, ಆಟ ಆಡಿಕೊಂಡು ಹೋಗಿ. ಇವಾಗ ಟೈಮ್ ಎಷ್ಟು ಗೊತ್ತುಂಟ? ಇಲ್ಲಿ ನಾನು ನಾನು ನಿಮ್ಮದು ಗಲಾಟೆ ಇವಾಗ ಬಿಗ್ ಬಾಸ್, ನಾನು ನಿಜ ಹೇಳ್ಬೇಕಾ, ನನಗೆ ಬಿಗ್ ಬಾಸ್ ಆಗೋದೇ ಇಲ್ಲ, ನನಗೆ ಇಷ್ಟನೇ ಇಲ್ಲ. ನಮ್ಮ ಮಂಗಳೂರಿನ ಹುಡುಗಿ ಹೋಗಿದ್ದಾರೆ ಅಂತ ನಾನು ಬಿಗ್ ಬಾಸ್ ನೋಡ್ತಾ ಇದ್ದೀನಿ, ಗೊತ್ತುಂಟಾ? ನಿಮ್ಮನ್ನೆಲ್ಲ ನೋಡಲಿಕ್ಕೆಲ್ಲ ನಾನು ಬಿಗ್ ಬಾಸ್ ನೋಡೋದು. ನಮ್ಮ ಮಂಗಳೂರಿನವರು ನಿಮ್ಮನ್ನೆಲ್ಲ ನೋಡಲಿಕ್ಕೆ ನಾವು ಬಿಗ್ ಬಾಸ್ ನೋಡಿದ್ದಲ್ಲ, ನಮ್ಮ ಹುಡುಗಿ ಹೋಗಿದೆ ಅಂತ ನಾವು ನೋಡೋದು. ನಮಗೆ ಮಂಡೆ ಸಮ ಇಲ್ಲಲ್ಲ, ಸಮ ಇಲ್ಲ ಅಂತಲ್ಲ ನಾವು ನೋಡೋದು. ಎಂಥದ್ದು ನೀವು ಇಷ್ಟು ಇದು ಮಾಡೋದು ನಮ್ಮ ಹುಡುಗಿಗೆ?
ಸುಮ್ಮನೆ ಆಟ ಆಡಲಿಕ್ಕೆ ಬಂದಿದ್ದೀರಾ, ಆಟ ಆಡಿ ಸುಮ್ಮನೆ. ಇನ್ನೇನಾದರೂ ನೀವು ಬಾಲ ಬಿಚ್ಚಿದ್ರಿ ಅಷ್ಟೇ, ನಾನು ಮಾತಾಡೋದಿಲ್ಲ. ನಾಳೆ ನಿಮ್ಮದು ಕಿಚ್ಚ ಸುದೀಪ್ ಇದ್ದಾರಲ್ಲ, ಅವರು ಮಾತನಾಡ್ತಾರೆ ಚೆನ್ನಾಗಿ ರುಬ್ಬಿ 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 ಮೀನಿಗೆ ಮಸಾಲೆ ಮಾಡಿ ಇಡ್ತಾರೆ ನಿಮಗೆಲ್ಲ. ನೀವಿಬ್ಬರು ಇದ್ದೀರಲ್ಲ, ಕೊಬ್ಬಿ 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 ಹೋಗಿದ್ದು ಎರಡು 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 ಮೀನು ಅದು ಕುದಿದು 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 ಮಸಾಲೆಗೆ ಹಾಕ್ತಾರೆ ನಿಮಗೆ, ಗೊತ್ತುಂಟಲ್ಲ. ನೀವು ಆವಾಗ ಮಂಗಳೂರಲ್ಲಿ ಕಡಲಲ್ಲಿ ತೇಲಿ ಹೋಗಿ ಉಪ್ಪು ನೀರಲ್ಲಿ, ಆವಾಗ ಗೊತ್ತಾಗ್ತದೆ ನಿಮಗೆ ಮಂಗಳೂರಿದ್ದು ಪವರ್. ಅಷ್ಟು ಚೀಪ್ ಮಾಡಬೇಡಿ ಮಂಗಳೂರು. ನಾವೇನಾದರೂ ಬಂದರೆ ಅಷ್ಟೇ, ಮುಗಿದೋಯ್ತು ನಿಮ್ಮ ಕತೆ. ಕನ್ನಡ ಬರಲ್ಲ, ಕನ್ನಡ ಬರಲ್ಲ, ನಿಮಗೆ ಕನ್ನಡ ಬರ್ತದಲ್ಲ, ಇರಿ ಸುಮ್ಮನೆ. ನಮಗೆ ಕೂಡ ಕನ್ನಡ ಬರ್ತದೆ, ನಾವು ಇಷ್ಟು ಕನ್ನಡ ಮಾತು ಮಾತನಾಡ್ತೀವಿಲ್ಲ, ಅಷ್ಟು ಸಾಕು ಬಿಡಿ, ನಮಗೆ ಸಾಕು. ನಮಗೆ ಎಲ್ಲಿ ಬೇಕಾದರೂ ಹೋಗಿ ನಾವು ಕನ್ನಡ ಮಾತನಾಡ್ತೇವೆ, ನನಗೆ ನಮಗೆ ಸ್ವಲ್ಪ ಸ್ವಲ್ಪ ಆದರೂ ಬರ್ತದೆ, ಗೊತ್ತುಂಟಲ್ಲ. ನೀವು ಮಂಗಳೂರಿಗೆ ಅಷ್ಟು ಇದು ಮಾಡಬೇಡಿ. ನೀವು ನಾನು ಮಿನಿ ಇದ್ದಿದ್ದರೆ ಅಲ್ಲಿ ನಿಮ್ಮದು ಇಬ್ಬರಿಗೆ ಅಷ್ಟು ಬೊಬ್ಬೆ ಹಿಡಿತೀರ, ಆವಾಗ ಹೀಗೆ ಪ್ಲಾಸ್ಟರ್ ಹಾಕ್ತಾಯಿದ್ರಿ. ನಾವು ಕೈಗೆ ಕಟ್ಟಾಕಿಬಿಟ್ಟು ಹೀಗೆ ಪ್ಲಾಸ್ಟರ್ ಹಾಕಿಬಿಟ್ಟು ಕೂತ್ಕೊಳಿಸ್ಬೇಕು, ತೆಗೀಲೇಬಾರ್ದು ಒಂದು ವಾರ ನಿಮ್ಗೆ ಬಾಯಿಗೆ. ನಿಮಗೆ ಬಾಯಿಗೆ ಪ್ಲಾಸ್ಟರ್ ಹಾಕಿದ್ದು ಒಂದು ವಾರ ತೆಗೀಲಿಲ್ಲ ಅಂದರೆ ಬಿಗ್ ಬಾಸಲ್ಲಿ ಗಲಾಟೆನೇ ಇಲ್ಲ. ಫಸ್ಟ್ ನಿಮ್ಮನ್ನು ಹೊರಗಡೆ ಕಳಿಸೋದು, ನೀವು ಫಸ್ಟು ಹೋಗ್ಬೇಕು, ಇಬ್ಬರು ಹೋಗಬೇಕು. ಇಲ್ಲ ಅಂದರೆ ಬಿಗ್ ಬಾಸ್ ಅಷ್ಟೇ. ನೀವು ಫಸ್ಟು ಹೋಗಬೇಕು, ನಿಮ್ಮನ್ನು ಯಾರು ಹೋಗೋದು ಬೇಡ, ಫಸ್ಟ್ ನೀವಿಬ್ಬರು ಹೋಗಿ. ನಿಮಗೆ ಗಿಲ್ಲಿ ಸರ್ ಅವರಿಗೆ ರಕ್ಷಿತಾಗೆ ಸಪೋರ್ಟ್ ಮಾಡಬೇಕಾದ್ರೆ ನಿಮಗೆ ಎಷ್ಟು ಇದಾಗ್ತದಲ್ಲ, ಹೊಟ್ಟೆಯಲ್ಲಿ ಕಿಲಿ ಕಿಲಿ ಗಿಜಿ ಇದಾಗ್ತದಲ್ಲ, ಎಂತ ಹೇಳ್ತಾರೆ, ನಮ್ಮದು ನಂಜಿ ಹೇಳ್ತೇವೆ ನಾವು, ನಂಜಿ ನಂಜಿ ಹಾಕೋದು. ನಿಮಗೆ ಎಷ್ಟು ನಂಜಾಗ್ತದೆ ಅವರು ಅವರಿಗೆ ಸಪೋರ್ಟ್ ಮಾಡಬೇಕಾದ್ರೆ. ಅಂಥದ್ದೊಂದು ಮನಸ್ಸು ನಿಮಗೆ ಇರಬೇಕು. ಗಲಾಟೆ ಮಾಡಿ, ಆದರೆ ಮಾಡಿದರೆ ಹಾಗೆ ಟಕ್ ಬಿಡಬೇಕು, ಪಟ್ಟ ಬಿಡಬೇಕು. ಅದನ್ನೇ ಇಟ್ಕೊಂಡು ಕುಯ್ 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 ಏ ಕ ಬೆಳಿಗ್ಗೆ ಎದ್ದೇಳ್ತೀರಾ, ಶುರು ಮಾಡ್ತೀರಾ ಬೊಬ್ ಇದು ಎಂಥದ್ದು ಗಲಾಟೆ. ನಿಮಗೆ ಎಂತ ಬೇರೆ ಏನು ಕೆಲಸ ಇಲ್ಲವ ಅಲ್ಲಿ ಬಿಗ್ ಬಾಸಲ್ಲಿ? ನಿಮಗೆ ಗಲಾಟೆ ಮಾಡಲಿಕ್ಕೆ ಕರ್ಕೊಂಡು ಬಂದದ್ದಾ ಬಿಗ್ ಬಾಸಿಗೆ? ಎಲ್ಲರ ಹತ್ರ ನೀವು ಬೊಬ್ಬೆ ಹೊಡೆಯಿರಿ, ಬೊಬ್ಬೆ ಹೊಡೆಯಿರಿ, ಗಲಾಟೆ ಮಾಡಿ ಅಂತ ಕರ್ಕೊಂಡು ಬಂದಿದ್ದಾರಾ? ಅಷ್ಟು ಜನ ಚೆನ್ನಾಗಿದ್ದಾರೆ ಎಲ್ಲರೂ, ನೀವು ಮಾತ್ರ ಇಬ್ಬರು ಎರಡು ತೊಗಲು ಬೊಂಬೆಗಳು. ನೀವು ಒಂದು ಶೂರ್ಪನಖಿ, ಇನ್ನೊಂದು ಪೂತನಿ ಪೂತನಿ ಒಂದು ಅಶ್ವಿನಿ ಗೌಡ ಶೂರ್ಪನಖಿ, ಇನ್ನೊಂದು ಪೂತನಿ, ಎರಡು ಸರೀ ಇದ್ದೀರಾ ನೀವು. ನಿಮಗೆ ಎರಡನ್ನು ಕೊಂಡೋಗಿ ಹೊರಗಡೆ ಹಾಕಬೇಕು ಬಿಗ್ ಬಾಸಿಂದ, ಆಗ ಮಾತ್ರ ಬಿಗ್ ಬಾಸ್ ಸರಿ ಬರ್ತದೆ. ಹಾಂ, ಏನು ಹೇಳ್ತೀರಾ? ನಮ್ಮ ಕುಡ್ಲದಕುಲು ದಾದ ಪನ್ಪರ್ರೆ ನಿಕುಲು ಮಾತ? ಉಂದು ರಡ್ಡ್ ಮಂಗನಕುಲು, ಈ ರಡ್ಡ್ ಸುರ್ಪನಕಿಲ್ಲ ಉಂದುಲ ಇತ್ತುಂಡ ಬಿಗ್ ಬಾಸ್ ದಾಲ ಪ್ರಯೋಜನ. ಮಕ್ಳೆಗ್ ರಡ್ಡ್ ಜನ ದೆತ್ತು ಪಿದಯಿ ಗಿಡ ಪೋಡು ರಡ್ಡ್, ಅಪಗ ಸರಿ ಆಪುಂಡು ಬಿಗ್ ಬಾಸ್. ಅಲ್ಲ ತಾನೇ? ಹೌದು ತಾನೇ? ಹಾಂ, ಓಕೆ. ಈ ವಿಡಿಯೋ ಎಲ್ಲರಿಗೆ ಇಷ್ಟ ಆಗ್ತದೆ ಅಂತ ನನ್ನದು ಒಂದು ಇದು. Okay, tata, bye bye, see you, love you.